ಹೆಂಗದಿರಿ ದೊಡ್ಡ ಮಂದಿ? ಶಿವರಾತ್ರಿಗೆ ಅಳ್ಳಿಟ್ಟು ಮಾಡ್ಲಿಕ್ಕಂದ್ರೆ ಹೆಂಗೆ? ನಾವು ಅಳ್ಳಿಟ್ಟು ಮಾಡಿದ್ವಿ, ಆದ್ರೆ ಶಿವರಾತ್ರಿಗೆ ಶಿವ ಶಿವ ಅಂದ ಸಾಕಾಗಿತ್ತು ರೀ. ನೀರಾರು ಉಪವಾಸ ಮಾಡೋದಂದ್ರೆ ಸರಳಲ್ಲ. ಅದಕ್ಕೆ ನಾನು ಪೋಸ್ಟ್ ಮಾಡಕ್ಕೆ ಹೋಗಿದ್ದಿಲ್ಲ, ಈಗ ಪೋಸ್ಟ್ ಮಾಡಕತ್ತೀನಿ. ನಾನು ಅಳ್ಳಿಟ್ಟಿಗೆ ಒಂದು ಸೇರು ಗೋಧಿ ಮತ್ತು ಒಂದು ಸೇರು ಕಡ್ಲೆ ಸಮ ಪ್ರಮಾಣದಾಗ ತೊಗೊಂಡು ಚೆಂದಾಗಿ ಹುರ್ಕೋಬೇಕ್ರಿ. ಇದನ್ನು ಹುರಿದ್ರಾಗ ಇರ್ತೈತಿ. ಇವನ್ನೆಲ್ಲ ಗೋಧಿನೂ ಆತು, ಕಡ್ಲಿನೂ ಆತು, ಅಳ್ಳು ಏಳುವಂಗೆ ಹುರಿದು ಎರಡೂ ಮಿಕ್ಸ್ ಮಾಡಿಕೊಂಡು ಗಿರ್ನಿಗೆ ಹಾಕಿಸಿ, ಅಂದ್ರೆ ಮಷಿನ್ಗೆ ಹಾಕಿಸಿ ತಂದು ಹಿಟ್ಟು ಮಾಡಿ ಇಟ್ಕೋಬೇಕ್ರಿ. ಮತ್ತು ಇದಕ್ಕೆ ಮಾಡೋಕೆ ಕಸ್ಕಸಿ, ಕೊಬ್ಬರಿ ತುರಿ ಮತ್ತು ಬೆಲ್ಲ, ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಮಾಡಿಟ್ಟಿರೋ ಹಿಟ್ಟನ್ನ ಯೂಸ್ ಮಾಡ್ಕೊಂಡ್ರೆ ಸಾಕು. ಈಗ ಒಂದು ಬಟ್ಲ ಹಿಟ್ಟಿಗೆ ಅದಕ್ಕಿಂತ ಸ್ವಲ್ಪ ಸ್ವಲ್ಪ ಕಮ್ಮಿ ಬೆಲ್ಲ ತೊಗೊಂಡು ಒಂದೂವರೆ ಕಪ್ನಷ್ಟು ನೀರು ಹಾಕಿ ಚೆಂದಾಗಿ ಇದನ್ನು ಕುದಿಸ್ಕೋಬೇಕ್ರಿ. ಯಾವ್ದಾರ ಬೆಲ್ಲ ಆಗಲ್ರಿ, ಒಂದು ಸಲ ಸೋಸ್ಕೊಳ್ಳೋದು ಬೆಸ್ಟ್. ಇದು ಹಿಂಗೆ ಕುದೀತಾ ಇರಲಿ. ಇದನ್ನು ನಾವು ಕಸ್ಕಸಿನ ಬೆಚ್ಚಗೆ ಮಾಡಿ ಇಟ್ಕೊಂಬಿಡೋಣ. ಕಸ್ಕಸಿನ ಸ್ವಲ್ಪ ಬೆಚ್ಚಗೆ ಮಾಡಿ ಇಟ್ಕೊಂಡ್ರೆ ಅದ್ರ ಘಮ ಮಸ್ತ್ ಬರ್ತೈತ್ರಿ. ಆಮೇಲೆ ಈಗ ಬೆಲ್ಲೆಲ್ಲ ಕರಗೈತಿ. ಈ ಹಿಟ್ಟಿಗೆ ಅದನ್ನು ಬೆಲ್ಲದ ಸೋಸ್ಕೊಂಡು ಆಮೇಲೆ ಏಲಕ್ಕಿ ಪುಡಿ ಮತ್ತು ಕೊಬ್ಬರಿ ತುರಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಇದನ್ನು ಮೇನಾಗಿ ನಾಗರ ಪಂಚಮಿ ಮತ್ತು ಶಿವರಾತ್ರಿ ಒಳಗೆ ಮಾಡ್ತೀವಿ. ಕಸ್ಕಸಿನ ಮತ್ತು ಕೊಬ್ಬರಿ ತುರಿನ ಮಿಕ್ಸ್ ಮಾಡಿ ಅಳ್ಳಿಟ್ಟು ಉಂಡೆ ಕಟ್ಟಿ ಇದ್ರೊಳಗೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮಸ್ತ್ ಅಳ್ಳಿಟ್ಟು ಉಂಡೆ ತುಪ್ಪದ ಜೊತೆ ತಿನ್ನಕ್ಕೆ ರೆಡಿ ಆಕೈತಿ. ಮಾಡಿ ನೋಡ್ರಿ, ಮಜಾ ಮಾಡಿರಿ. ಇದನ್ನು ಯಾವಾಗಾದರೂ ಮಾಡ್ಬೋದು ತಿನ್ನಾಕ.